ಹ್ಞೂ ಚುಚ್ಚೋ ಚುಚ್ಚೋ.
ಇಟ್ಕೊಡು. ಪಕ್ಕ ಪಕ್ಕದಲ್ಲೇ ಚುಚ್ಚಬೇಡ. ಹಿಂಗಕ್ಕೆ ಚುಚ್ಚು. ನಾನಿವಾಗ ನಾನಿವಾಗ
ವಾಟರ್ ಲೀಕ್ ಆಗ್ತಾ ಇಲ್ಲ.
ಲೀಕ್ ಆಗೋದು ಇಲ್ಲ. ಸಾಕಾಗಿದೆ.
ಇವಾಗ ಇದನ್ನೆಲ್ಲ ತೆಗಿತಾ ಇದ್ದೀನಿ, ಗಿಡದ ಮೇಲೆ ನೀರು ಬಿಡ್ತೀನಿ.
ಇರೋ ಇರೋ ಇರೋ, ಹಿಂಗನ್ನು, ಅದನ್ನ ಇಟ್ಕೊಂಡು ಹಿಂಗನ್ನು.
ಇವಾಗ ವಾಟರ್ ಎಲ್ಲ ನಾನು ಚುಚ್ಚಬೇಕು. ಮದ್ದು ಮದ್ದದೆಲ್ಲ ಚುಚ್ಚಬೇಕು. ನಿಂಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಚುಚ್ಚಬೇಕು. ಏಯ್, ವಾಟರ್ ಲೀಕ್ ಆಗುತ್ತಲ್ಲ ಕಟ್ಟೆ. ಇವಾಗ ವಾಟರ್ ತೆಗಿಬೇಕು. ಪುನಃ ನಾನು ತೆಗಿತೀನಿ.
ನೋಡ್ರ ಫ್ರೆಂಡ್ಸ್, ಏನು ಮಾಡಿದ್ರು ಅಂತ. ಕವರ್ ತರಕಾರಿ ಹಾಕಿಕ್ತಾ ಇದ್ದಿದ್ದು ಅಧ್ವಾನ ಮಾಡಿದ್ರು ಎಲ್ಲ. ಅವ್ರ ಮ್ಯಾಮ್ ಹೇಳಿದ್ರಂತೆ. ಹಂಗೆ ಇಕ್ಕು, ಹಾಕಿಕ್ಬೋದು. ತೂತುಗಳೇ ತಾನೇ ಆಗಿರೋದು, ತರಕಾರಿ ಹಾಕಿಕ್ಬೋದು. ಉಂಡ್ಕನೆ ಅನ್ಮೇಸ್ತಾನ.
ಮ್ಯಾಮ್ ಹೇಳಿದ್ರು ನಿಮ್ಗೆ ಇಷ್ಟ ಆದ್ರೆ ಮತ್ತೆ ಮತ್ತೆ. ಅಮ್ಮ, ಕಡಲ್ ಬೇಡ, ಕಡಲ್ ಬೇಡ.
ಬೋನ
ಇದು ಬ್ರೌನ್, ಇದು ಬ್ಲ್ಯಾಕ್ ತಗೋ ಬರ್ತೀನಿ. ನಿನ್ ಕೈ ಬ್ಲ್ಯಾಕ್ ಅಲ್ಲಿ ತಗೋ ಬಂದೆ ಮಾ.
ಬೋನಕ್ ಮಾಡು, ಬೋನಾಗ ಬೋನಾಗೆ.
ಹ್ಞೂ.
ಅಲ್ಲಿ ಹೊತ್ತು ಬಿಡ್ತಾಳೆ, ಉಡ್ಸ್ಕೊಡ್ತಾಳೆ. ಹ್ಮ್ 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 ಸ್ಮೈಲು ಬೇಡ, ಏನು ಬೇಡ. ಅಯ್ಯೋ ಕರ್ಮ, ನನ್ನ ಕರ್ಮ, ನನ್ನ ಕೋಮ. ಸುಮ್ಮನೆ ಇರು ಬಾ.
ಏನು ಪಿನ್ನಲ್ಲ.
ನಾನು ಇವಾಗ ಪಿಕ್ಚರ್ಸ್ ಹಾಕ್ತೀನಿ, ಅದು ಯಾವ ಹಾಡು ಅಂತ ಹೇಳ್ಬೇಕು ಮಾ ನೀನು ಇವಾಗ.
ಯಾವ ಪಿಕ್ಚರು?
ಪೆನ್ಸ್ ಲಾಸ್ಟ್ ಅಲ್ಲಿ ತೋರಿಸ್ತೀನಿ.
ಅಲ್ಲ, ನಾನು ಇವಾಗ ಪಿಕ್ಚರ್
ಮಾ,
ಮಾಡಿಸ್ಕೊ. ಹೋಗಿ.
ನಾನು ಹೆಂಗೋ ಗುರ್ತೀನಿ ಅಂತ ಗೊತ್ತಿಲ್ಲ ನಂಗೆ.
ಹ್ಞೂ.
ಸಾಕು ಸಾಕು.
ನಾನು ಮೆಚ್ಚಿದ ಜಾಕಿ. ಹಲೋ ಫ್ರೆಂಡ್ಸ್, ಇವತ್ತು ಗುರುವಾರದ ವ್ಲಾಗು. ತುಂಬಾ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
ಇದಮ್ಮ.
ಎಷ್ಟೊತ್ತಾಗಿದೆ ಅಂದರೆ ಮೂರು ಗಂಟೆ ಆಗಿದೆ.
ಇಲ್ಲ ಅಡ್ಡ ಆಗ್ತಾ ಇದೆಯಾ? ಇವರು ಟಿ ವಿ ಆನ್, ರಜೆ ಸಿಕ್ಕಿದೆ, ಟಿ ವಿ ಆನ್ ಮಾಡಿದ್ರೆ ಆಫ್ ಮಾಡಲ್ಲ ನೋಡಿ.
ಅಲ್ಲೇನು ನೋಡಕ್ ಕಾಣಿಸ್ತಾ ಇಲ್ಲ.
ಇವರು ಸಂಧ್ಯಾ ಅವ್ರದ್ದು ಸಂಧ್ಯಾ ಅವ್ರದ್ದು ವ್ಲಾಗ್ ನೋಡ್ತಾ ಇದ್ದಾರೆ.
ಸುದೀಪು ಸಂಧ್ಯಾ ಮಿಕ್ಸ್.
ಮಿಕ್ಸ್ ಏನಿಲ್ಲ ಸಂಧ್ಯಾ ಅವ್ರದ್ದು. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡು, ಟಿ ವಿ ಸೌಂಡ್ ಕಡಿಮೆ ಇಕ್ಕೋದು, ಅಯ್ಯೋ ಜಾಸ್ತಿ ಇಕ್ಕೋದು, ಕಡಿಮೆ ಇಕ್ಕು ಸ್ವಲ್ಪ ಹೊತ್ತು ಮಾತಾಡೋಣ.
ಕಡಿಮೆ
ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.
ಮಾಡಿ ಮಾಡಿ.
ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಇವಾಗ ನಾವು
ಹುಣ್ಸೆಹಣ್ಣು
ಇವಾಗ ಏನೋ ಒಂದು ತಿನ್ಬೇಕು ತಿನ್ಬೇಕು ಅನಿಸ್ತಾ ಇದೆ ಅಂತೆ ಇವ್ರಿಗೆ. ಏನು ಬೇಕು ಚಿನ್ನಿ?
ನೀವು ನಮ್ಮಮ್ಮ ನಮ್ಮಮ್ಮ ಮಾಡ
ಇವಾಗ ಮಾಡೋಣ. ಎತ್ಕೊಬರೋಗ್ ಚಿನ್ನಿ, ಎಲ್ಲ ಎತ್ಕೊಬರೋಗು, ಹೋಗೆಲ್ಲ ಎತ್ಕೊಬರೋಗು. ಇವಾಗ ಮಾಡೋಣ, ಏನೇನು ಹಾಕೋಣ?
ಹುಣಸೆ, ಉಪ್ಪು, ಖಾರ, ಜೀರಿಗೆ.
ಓಕೆ ಫ್ರೆಂಡ್ಸ್, ಇವಾಗ ಮಾಡೋಣ ಬನ್ನಿ. ಎತ್ಕೊಬರೋಗು ಬಂಗಾರಿ ಎಲ್ಲ.
ಬನ್ನಿ ಎತ್ಕೋಬೋಗು ಬಂಗಾರ.
ಹುಣ್ಸೆಹಣ್ಣು ಒಂದು ಕವರು, ಉಪ್ಪು ಜೀರಿಗೆ ಎಲ್ಲ ಎತ್ಕೊಂಬ ಇಲ್ಲ ಜಜ್ಜಣ. ಇವ್ರು ವ್ಲಾಗ್ ನೋಡ್ತೇವೆ, ಒಬ್ರದಾದ್ರೆ ಒಬ್ರದಾದ್ಮೇಲೆ ನೋಡ್ತಾನೆ ಇರ್ತಾರೆ.
ಫ್ರೆಂಡ್ಸ್, ಹೆಂಗಿಂತಂತ ಕಮೆಂಟ್ ತಿಳಿಸಿ, ಓಕೆನಾ? ಇನ್ನು
ಆ ಹುಣ್ಸೆಹಣ್ಣು ಎತ್ಕೊಬಾ, ಡಬ್ಬ ಎತ್ಕೊಬಾ, ದೊಡ್ಡದು ಕವರ್ ಬೇಕು.
ಇನ್ನು ರೆಸಿಪೀಸ್ ಬೇಕಂದ್ರೆ ಕಮೆಂಟಲ್ಲಿ ತಿಳಿಸಿ, ನಮ್ಮಮ್ಮ ಮಾಡಿ ತೋರಿಸ್ತಾರೆ.
ಕಲ್ಲುಪ್ಪು ಎತ್ಕೊಬಾ ಚಿನ್, ಇದು ಸರಿ ಇದೆ ಇರಲಿ, ಎತ್ಕೊಬಾ. ಜೀರಿಗೆ ಎತ್ಕೊಬಾ,
ಫ್ರೆಂಡ್ಸ್, ಹುಣ್ಸೆಹಣ್ಣು ಫಸ್ಟ್ ಎತ್ಕೊಳ್ಳೋಣ ಬನ್ನಿ. ಈ ಕ್ಯಾಪ್ ತೆಗೆದು ಅಮ್ಮ, ಎಷ್ಟು ಸಾಕ?
ಇನ್ನೂ ಎತ್ಕೋ,
ಇದಿಷ್ಟು
ಇನ್ನೂ ಎತ್ಕೋ, ಕವರ್ ಎತ್ಕೊ, ಇಲ್ಲಿ ಕವರ್ ಎತ್ಕೋ, ಕೆಳಗಡೆ ಹಾಕ್ಬೇಡ. ಕವರ್ ಕೊಡು,
ಇಷ್ಟು ಸಾಕಮ್ಮ?
ಇನ್ನು ಸ್ವಲ್ಪ ಹಾಕು,
ಇಷ್ಟು
ಇನ್ನೂ ಹಾಕು ಹೇಳ್ತೀನಿ.
ಎಷ್ಟು ಅಮ್ಮ?
ಜೀರಿಗೆ ಎಲ್ಲ ಇದೆ ಪ್ಯಾಕೆಟಲ್ಲಿ ಐತೆ,
ಎಷ್ಟು ಅಮ್ಮ? ಎಷ್ಟು
ಹ್ಞೂ ಹಾಕು.
ಉಪ್ಪ
ಫ್ರೆಂಡ್ಸ್ ನೋಡಿ, ಹುಣ್ಸೆಹಣ್ಣು ಇವಳು ಜೀರಿಗೆ ಕುಟ್ತಾ ಇದ್ದಾಳೆ. ಜೀರಿಗೆ ಜೀರಿಗೆ ಉಪ್ಪು ಫಸ್ಟು ಕುಟ್ಕೊಂಬಿಟ್ರೆ, ಉಪ್ಪು ಹಾಕು ಚಿನಿ, ಉಪ್ಪು
ಹಾಕು. ಎಷ್ಟು ಹಾಕಂತ ನೀನೇ ಹಾಕಮ್ಮ, ಆಮೇಲೆ ಇಷ್ಟು ಇಷ್ಟು ಹಾಕು, ಇನ್ನೂ ಸ್ವಲ್ಪ
ಚಿನಿ ಸ್ವಲ್ಪ ಸೌಂಡ್ ಕಡಿಮೆ ಕೊಡು ಚಿನಿ, ಟಿ ವಿ ಸೌಂಡ್ ಕಡಿಮೆ ಕೊಡು.
ಎಲ್ಲ.
ಅದು ಉಪ್ಪುನು ಜೀರಿಗೆ ಜಜ್ಜು, ಉಪ್ಪುನು ಜೀರಿಗೆ ಜಜ್ಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಹುಣ್ಸೆಹಣ್ಣು ಜಜ್ಜಿದ್ರೆ ಅದಕ್ಕೆಲ್ಲ ಮಿಕ್ಸಿಂಗ್ ಆಗುತ್ತೆ. ಚಿಕ್ಕ ಮಕ್ಕಳಿದ್ದಾಗ ಹಿಂಗೆಲ್ಲ ಜಜ್ಕೊಂಡು ತಿಂತಾ ಇದ್ರಲ್ಲ, ನಂಗಂತೂ ಇನ್ನೂ ಜಜ್ಜೇ ಇಲ್ಲ, ಬಾಯಲ್ಲಿ ನೀರು ಬರ್ತಾ ಇದೆ. ಸೂಪರಾಗಿರುತ್ತೆ ಜಜ್ಜು ಚಿನ್ನಿ.
ಅವತ್ತಲ್ಲಿ ಇದು ಕುಟ್ಟೋದು ಹೋಗಿ ತಗೋಣ ಅಂದ್ಕೊಂಡ್ರೆ ರೇಟ್ ಜಾಸ್ತಿ ಹೇಳಿದ್ರು ಅಂತ ತಗೊಬಂದಿಲ್ಲ. ಎಲ್ಲೇಳು?
ಎಲ್ಲಿ? ಅಲ್ಲಿ ಕೆಪ್ಸಿ ತಿನ್ನಕ್ಕೆ ಹೋಗಿದ್ರಲ್ಲ
ಅಲ್ಲಲ್ಲ.
ಕೊಡ.
ಅಲ್ಲೇ ತಗೊಬೇಕಾಗಿತ್ತು.
ಏನು?
ಇನ್ನೂರೈವತ್ತು ರೂಪಾಯಿ.
ಎಲ್ಲೇಳು?
ಕೆಪ್ಸಿ ತಿನ್ನಕ್ಕೆ ಹೋಗಿದ್ರಲ್ಲ
ಮಾವಿನಕಾಯಿ ಮಾವಿನಕಾಯಿ ನೋಡಿದ್ರಂತ ನಮ್ಮ
ಏನು ತಗೊಳೋದು?
ಕುಟ್ಟೋದು.
ಜ ಕುಟ್ಟೋದ?
ನಮ್ಮಮ್ಮ ಮಾವಿನಕಾಯಿ ನೋಡಿದ ರಾತ್ರಿ, ಅದಕ್ಕೆ ಇವತ್ತು ಹುಣ್ಸೆಹಣ್ಣು ಮಾಡ್ತಾವ್ರೆ.
ರಾತ್ರಿಯಲ್ಲಿ?
ಮಾವಿನಕಾಯಿ ನೋಡಿದ್ರು ಮೊನ್ನೆ.
ಮೊನ್ನೆ ರಾತ್ರಿ.
ಆ ಮೊನ್ನೆ ಅಲ್ಲ, ಇವತ್ತು.
ನಿನ್ನೆ ರಾತ್ರಿ ಬಂದಿತ್ತ ನಿಮ್ಮಪ್ಪ?
ಅಲ್ಲ, ಮಾ ಮಾ
ಅಲ್ಲಿಕ್ಕಿರೋದಾ?
ಮಾವಿನಕಾಯಿ ಅಲ್ಲಿ ಮಾವಿನಕಾಯಿ ಐತೆ, ಆದರೆ ಅದು ಎತ್ಕೊಳಕ್ಕೆ ಕಾಯಕ ಕುರ್ಚಿ ಬೇಕು.
ಎದೋಳೆ ಒಂದು ನಿಮಿಷ,
ನಮ್ಮ ಅಕ್ಕ ಎತ್ಕೊಂತಾರೆ,
ಎದೋಳೆ ಒಂದು ನಿಮಿಷ.
ಏನು ಮಾಡ್ತಾರೋ ಗೊತ್ತಿಲ್ಲ.
ಏನಾದ್ರೂ ಎತ್ಕೊಳಕ? ಅಯ್ಯೋ, ಅದೇನು
ಮೇಲೆ ಇನ್ ಸ್ವಲ್ಪ ಮೇಲೆ ಲೇ, ಇನ್ ಸ್ವಲ್ಪ ಎತ್ಕೊಳ್ಳೆ.
ಏನು ಎತ್ಕೊಳಕ್ಕ ಚಿನ್ನಿ? ಅವರಪ್ಪ ಅಲ್ಲಿ
ಏಯ್! ನೀನ್ ಕರೆಕ್ಟಾಗಿ ಮೇಲೆ ಎತ್ಕೊ.
ನಿನ್ನ ಭುಜದ ಮೇಲೆ ಕುರ್ಸ್ಕೊ ಚಿನ್ನಿ, ನಿನ್ನ ಭುಜದ ಮೇಲೆ.
ಯಾವಾಗ ಎದಾಳ್ಮ ನೀನು
ಹಾಕಲ್ಲ. ನೀನೇನಲ್ವಾ?
ಇದೆ.
ಸೌಂಡ್ ಕಡಿಮೆ ನೋಡಿದ್ದೀರಾ ಫ್ರೆಂಡ್ಸ್? ನೋಡಿ, ಜಜ್ಜಿರೋದೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಸೂಪರಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿ ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಹಾಕ್ಬಿಟ್ಟೆ. ಹೆಂಗಿರುತ್ತೆ ನೋಡೋಣ ಬನ್ನಿ. ಇವಾಗ ಇದನ್ನ ಕಡ್ಡಿಗೆ ಕಡ್ಡಿಗೆ ಐಸ್ ಕ್ರೀಮ್ ಕಡ್ಡಿ ತಿಂದು ಬಿಸಾಕಿಲ್ಲ, ತೊಳೆದು ಎತ್ತಿಕ್ಕಿದ್ದೆ. ಇವಾಗ ಮಾಡ್ತಾಳೆ ನೋಡಿ ಇವಳು.
ಹಂಗಲ್ಲಮ್ಮ, ಉಂಡೆ ಮಾಡ್ಬೇಕು. ಮೋ ದಪ್ಪದ ಉಂಡೆ ಮಾಡಬೇಕು.
ಹಿಂಗೆ ಪ್ರೆಸ್ ಮಾಡ್ತೀನಿ, ಚೆನ್ನಾಗಿ ಇಸ್ಕೋ. ಚೆನ್ನಾಗಿ ಇಸ್ಕಿದ್ರೆ ಚೆನ್ನಾಗಿರುತ್ತೆ. ಕತ್ಲೈತದೆ.
ಹೆಂಗಿರುತ್ತೆ ತಿಂದು ತೋರಿಸ್ತೀನಿ ಎಲ್ಲ ಆದ್ಮೇಲೆ. ಒಂದಾಗಿದೆ, ಹೆಂಗೈತಂತ ಕಮೆಂಟಲ್ಲಿ ತಿಳಿಸಿ.
ನೋಡ್ತಾ ಇದ್ರೇನೆ.
ಸುಮ್ಮನೆ ಇರ್ತೀನಿ. ಒಂದು ರೆಡಿ ಆಗಿದೆ ಕಣ, ಇನ್ನೊಂದು ಮಾಡೋಣ. ನಿಮಗೂ ಇಷ್ಟ ಅಂದರೆ ಕಮೆಂಟಲ್ಲಿ ತಿಳಿಸಿ.
ಚಿಕ್ಕ ಮಕ್ಕಳಿದ್ದಾಗ ತುಂಬಾ ತಿಂದಿರ್ತೀರಲ್ಲ, ನಂಗಂತೂ ತುಂಬ ಇಷ್ಟ. ಅವಾಗೆಲ್ಲ ನಮಗೇನು ತಿಂಡಿ ತಗೊಳ್ತಾ ಇದ್ರೆ ಏನು, ಬರೀ ಇದನ್ನೇ ಮಾಡ್ಕೊಂಡು ತಿಂತಾ ಇದ್ದೀರಿ. ಹುಣಸೆಹಣ್ಣು, ಮಾವಿನ ಹಣ್ಣು ಇದೆ, ಚೇಪೆಕಾಯಿ.
ಬೇರೆ ಬೇರೆ ಸ್ಟೈಲಲ್ಲಿ ಮಾಡಬೇಡಿ, ಒಂದೇ ಸ್ಟೈಲಲ್ಲಿ ಮಾಡಿ. ಇನ್ನು ಸ್ವಲ್ಪ ದಪ್ಪ ಮಾಡಬೇಕು. ನೀವು ಮಾತ್ರ ತಿಂತೀರಾ, ಉಂಡೆಗಳು ಮಾಡ್ಬಿಟ್ಟು ತಿನ್ನ ಇದೀಮಾ.
ಹಿಂಗೆ ಚೆನ್ನಾಗಿ ಇಸ್ಬೇಕು ಚಿನ್ನಿ, ಹಿಂಗೆ ಹಿಂಗೆ ಇಸ್ಕ್ರನೆ ಎಲ್ಲ ಮಿಕ್ಸಿಂಗ್ ಆಗೋದು.
ನಾನು ಗೊತ್ತಾ ಮಾಡ್ತಾ ಇರೋದು ಉಂಡೆಗಳು.
ಏನಕ್ಕೆ ಆ ಏನು ಹೇಳಿದೆ?
ಏನಿಲ್ಲ, ನಿಮ್ಗೆ ಯಾಕೆ ಅದು ನಮ್ಮ ಕ್ಲಾಸ್ಗೆ ನಮ್ಮ ಫ್ರೆಂಡ್ಸ್ಗೆ ಹೋಗೋದು ಯಾಕೆ? ಅಮ್ಮ ನಾನು ಹೇಳಿದ್ರು ಉಂಡೆಗಳು ಮಾಡಿದ್ದೀನಿ,
ನೀವು ಹೋಗಿ ಒಂದ್ಸಾರಿ ಟ್ರೈ ಮಾಡಿ ಫ್ರೆಂಡ್ಸ್.
ತಿನ್ಬೇಕನ್ನಿಸ್ತಿದೆ ತಗೊಳ್ಳಿ. ಹ್ಞೂ
ಬನ್ನಿ, ಎರಡೆರಡು ಮಾಡ್ಕೊಂಬಿಟ್ಟವಳೆ. ಉಪ್ಪು ಖಾರ ಟೇಸ್ಟು ಜೀರಿಗೆ ಎಲ್ಲ ಪುಡಿಯಾಗಿತ್ತಲ್ಲ ಚಿನ್ನಿ?
ಹ್ಞೂ, ಎಲ್ಲ ಕರೆಕ್ಟಾಗಿದೆ.
ಹ್ಞೂ ತುಂಬಾ ಚೆನ್ನಾಗಿದೆ. ಬಾಯಿ ಕೆಟ್ಟೋಗಿತ್ತು, ಬಾಯಿ ಕೆಟ್ಟೋಗಿತ್ತು.
ಇದನ್ನ ಜಾಸ್ತಿ ವೀಡಿಯೋಸ್ ಬೇಕಂದ್ರೆ ನಮ್ಮ ಮಾಮ ಮಾವಿನಕಾಯಲ್ಲೂ ಮಾಡಿದ್ರು. ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್, ಮಾವಿನಕಾಯ್ದು ಮಾಡಿದ್ರು. ಬೀರೋಟ ಯಾರಿದು
ಚೆನ್ನಾಗಿ ಪ್ರೆಸ್ ಮಾಡ್ಕೋ ಅದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ನೋಡಿ ಖಾರ ಆಗ್ಬಿಟ್ಟೈತೆ ಅಂತ ಸ್ವೀಟ್ ಸ್ವೀಟು ಲಾಲಿಪಾಪ್ ಮಾಡ್ತಾವ್ರೆ. ಬೆಲ್ಲ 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 ತುರಿತಾವಳೆ ಇವಳು ನೋಡಿ ಇಲ್ಲಿ, ಇವಳು ಇಲ್ಲಿ ಬೆಲ್ಲ ತುರಿತಾವಳೆ. ಇವಳು ತುರಿದ್ಬಿಟ್ಟು ಮಿಕ್ಸ್ ಮಾಡ್ತಾವಳೆ.
ಫ್ರೆಂಡ್ಸ್. ಯಾವಾಗಿದ್ರು ಒಂದೇ ಲೈಫ್ ಇರೋದು, ಎಂಜಾಯ್ ಮಾಡ್ತಾ ಇರ್ಬೇಕು.
ಅವಳು ಕೇಳಕ್ ಬಂದಿಲ್ಲ ಯಾವಾಗಿರೋದು ಒಂದೇ ಲೈಫ್ ಅಂತ. ಇರೋದು ಒಂದು ಲೈಫು, ಎಂಜಾಯ್ ಮಾಡ್ತಾ ಇರಬೇಕು ಅಂತ ಅವಳು ಹೇಳೋದು. ಅವಳು ಹೇಳೋದು ಯಾವಾಗಿರೋದು ಒಂದೇ ಲೈಫ್. ಇದು ನಾನು ಸ್ವೀಟ್ ಒಂದು, ಹುಳಿ ಹುಳಿ ಒಂದು ರೆಡಿ ಮಾಡಿಕ್ಕಿದ್ದೀನಿ. ಯಾರಿಗೆ ಗೊತ್ತಾ? ನನ್ನ ಮಗಗೆ,
ಓ ನಿಮ್ಮ ಏನಲ್ಲ,
ನಮ್ಮ ಅಕ್ಕನ ಮಗಗೆ. ಅವನು ಕೆಲ್ಸಕ್ಕೆ ಹೋಗಿದ್ದಾನೆ, ಬಂದರೆ ಸಾಯಂಕಾಲ. ಸೂಪರ್ ಇದೆ ಫ್ರೆಂಡ್ಸ್. ಚಿಕ್ಕ ಮಕ್ಳಿರಾಗ ನೀವು ಟ್ರೈ ಮಾಡಿರ್ತೀರಾ, ನಾವು ಟ್ರೈ ಮಾಡಿರ್ತೀವಿ.
ಟ್ರೈ ಮಾಡಿ ಮಾಡಿರ್ತೀರಿ ಅಲ್ಲ, ಮಾಡಿರ್ತೀರಾ.
ಹ್ಞೂ ಮಾಡಿರ್ತಾರೆ, ಮಾಡಿರ್ತೀವಿ. ನಾವು ಮಾಡಿದ್ದೀವಿ, ನೀವು ಟ್ರೈ ಮಾಡಿದ್ದೀರಾ, ನಾವು ತಿಂದಿದ್ರಿ, ನೀವು ತಿಂದಿದ್ದೀರಾ. ಹುಣಸೆಹಣ್ಣು ಸೂಪರಾಗಿದೆ. ಇಷ್ಟೊತ್ತು
ನಿಂಗಿಂತ ಜಾಸ್ತಿ ತುರಿತೀನಿ ನೋಡೆ,
ಹುಣ್ಸೆಹಣ್ಣು ಹೊಟ್ಟೆ ಮಾಡುತ್ತೆ.
ಎಷ್ಟೊತ್ತಾಯ್ತು ಅವಾಗಿಂದ ಅದನ್ನೇ ಮಾಡ್ತಾಯಿದ್ರು. ಅದನ್ನ ಇಷ್ಟೊತ್ತು ತಿಂದರು ಖಾರ ಆಗೋಯ್ತು ಒಂದು ಬೆಲ್ಲ ತುರಿದ್ಬಿಟ್ಟು ಇವಳು ಬೆಲ್ಲ ತಿರ್ದು ತುರಿದು ತಿಂತಾವಳೆ. ಸಾಕು ಎತ್ತಿಕೋ,
ನಿಂಗಿಂತ ನಾನೇ ಜಾಸ್ತಿ ತುರಿತೀನಿ ಹೋಗೆ.
ಎತ್ತಿಕೋ ಚಿನ್ನಿ, ಸಾಕು. ಎಷ್ಟು ಬೆಲ್ಲ ತಿಂತಾವ್ರು ನೋಡಿ.
ಇವತ್ತು ಬೆಲ್ಲ ಬೆಲ್ಲ ಮನೆ ಫುಲ್ ಬೆಲ್ಲ ಬೆಲ್ಲ.
ಸಾಕೆ ತಿಕ್ಕು ಮಗನೇ, ಡಬ್ಬ ಹೊಡ್ದಾಕ್ತೀಯ.
ಟಮಕ್ ಟಮಕ್ ಜಾನ್ವಿ.
ಡ್ಯಾನ್ಸ್ ಮಾಡು ಮಗನೇ. ಯಾವ್ದೇಳು ಯಾವ್ದೇಳು?
ಟಮಕ್ ಟಮಕ್ ಜಾನ್.
ಅಲ್ಲ, ಆ, ಇದು ಹೊಸದು ಟ್ರೆಂಡಿಂಗ್. ಫ್ರೆಂಡ್ಸ್, ನನ್ನ ಮಗಳು ನನ್ನ ತಲೆ ಬಚ್ತಾವಳೆ. ಸಿಕ್ಕೆಲ್ಲ ಬಿಡಿಸಿದ್ದೀನಿ ಚಿನ್ನಿ.
ಸಿಕ್ಕೈತೆ.
ಯಾವ ಥರ ಹಾಕ್ತೀಯಾ? ಮಾಮೂಲಿ ಜಡೆ ಹಾಕು.
ಸ್ಟೆಪ್ಪು ಸ್ಟೆಪ್ಪು
ಬೇಡ, ಮಾಮೂಲಿ ಜಡೆ ಹಾಕು. ಮಾಮೂಲಿ ಜಡೆ ಹಾಕ್ತೀನಿ.
ಸ್ಟೆಪ್ ಹಾಕ್ತೀನಿ.
ಫೋನ್ ಕೊಡು ಕೊಡು.
ಏನಕ್ಕೆ? ಎಲ್ಲ ಏನಕ್ಕೆ ಏನಕ್ಕೆ?
ಕೊಡಮ್ಮ ಕೊಡು.
ಹೋಮ್ವರ್ಕ್ ಬರ್ಕೊ ಹೋಗು. ಟಿವಿ ಟಿವಿ ನೋಡೋಗು. ಜಡೆ ಹೆಂಗೆಂಗೋ ಹಾಕ್ತಾಳೆ ಅನ್ಕೊಂಡೆ, ಹಿಂಗೆ ಹಾಕಾಳೆ ಮಾಮೂಲಿ.
ಹೆಂಗೆಂಗೋ ಹಾಕಕ್ ನಮ್ಮ ಅಮ್ಮ ಕೂದಲು ಫುಲ್ ಸಾಫ್ಟ್ ಐತೆ, ಹಾಕಕ್ಕಾಗಲ್ಲ,
ಸಾಫ್ಟ್ ಇದ್ರೆ ಸಾಫ್ಟ್ ಇದ್ರೆ ಹಾಕೋಕ್ಕಾಗಲ್ಲ, ಇನ್ನು ಸಾಫ್ಟ್ ಇದ್ರೆ ನೀಟಾಗಿ ಹಾಕ್ಬೋದು.
ಆಗಲ್ಲ. ನೀಟಾಗಿ ಬಂದಿಲ್ಲ ಅದು ಹಾಕದೆ. ಪುಡಿ ಕೂದಲು ಜಾಸ್ತಿ ಅವೆ.
ಹ್ಞೂ ಪುಡಿ ಕೂದಲೆಲ್ಲ ಐತೆ,
ಹಿಂಗೆ ಎಳೆದ್ರೆ ಇನ್ನೂ ಎಷ್ಟು ಬರ್ತಾವ?
ಎಲ್ಲೋ ಬರಲ್ಲ. ಇಷ್ಟೇ ಸ್ವಲ್ಪನೇ ಆಗಿರೋದು.
ಬರ್ತವೆ. ಓ ಸ್ವಲ್ಪನೇ,
ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ, ಇನ್ನೆಲ್ಲ ಐತಮ್ಮ.
ನನ್ನ ಕಷ್ಟ ಕೂಡ ಇಲ್ಲಮ್ಮ.
ಹ್ಞೂ
ಎಷ್ಟೈತೆ ಗೊತ್ತಮ್ಮ ಪುಡಿ ಕೂದಲು?
ಹೆಂಗಿದೆ ಫ್ರೆಂಡ್ಸ್? ಹೆಂಗಿದೆ ಹೆಂಗಿದೆ ಫ್ರೆಂಡ್ಸ್?
ಕೊಡಿ, ನಾನು ತೋರಿಸ್ತೀನಿ.
ಹೆಂಗಿದೆ ಹೆಂಗಿದೆ ಫ್ರೆಂಡ್ಸ್? ಇವಳಿಗೆ ಫೋನ್ ಬೇಕು ಗೇಮ್ ಮಾಡೋಕ.
ನಾನು ಹಾಕಿರೋ ಜಡೆ ನೋಡಿ ಫ್ರೆಂಡ್ಸ್, ನಾನು ಹಾಕಿರೋ ಜಡೆ ನೋಡಿ ಫ್ರೆಂಡ್ಸ್. ಬಿಡೇ, ನನ್ನ ತಂಗಿಗೆ ಹೊಟ್ಟೆ ಕಿಚ್ಚು.
ಇನ್ಮೇಲೆ ನೀನು ಅವಳು ಅವಳು ಅವಳು
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ.
ಫ್ರೆಂಡ್ಸ್ ಮಧ್ಯಾಹ್ನ ಊಟನೇ ತಿನ್ನಲ್ಲ, ಆಡ್ಕೊಂಡು ಟಿವಿ ನೋಡ್ಕೊಂಡು ಫೋನ್ ನೋಡ್ಕೊಂಡೆ ಇದ್ದು ಬಿಡ್ತಾರೆ. ಏನು ತಿಂದೆ? ಇವಾಗ ಮಾತ್ರ ಬೇಗ ಅಡುಗೆ ಮಾಡೋಕ್ ಮುಂಚೆ ಏಳು ಗಂಟೆಗೆ ಹಸಿವು ಒಂದು ತುತ್ತು.
ಅನ್ನ ಚಟ್ನಿ ತಿಂದಿಲ್ಲೇನೋ?
ಇವಾಗ ಬೇಗ ಹಸಿವು, ಅಡುಗೆ ಮಾಡೋಕ್ ಮುಂಚೆನೇ ಹಸಿವು.
ಹೌದು ಹೌದು.
ದೋಸೆ ಮಾಡ್ಕೊಡ್ತಾ ಇದ್ದೀನಿ ಅದಕ್ಕೆ. ದೋಸೆ ಹಿಟ್ಟು ಮನೇಲಿದ್ದರೆ ಸರೋಯ್ತು, ಇಲ್ಲ ಅಂದರೆ ಎಮರ್ಜೆನ್ಸಿಕ ನಾನು ಏನು ಅಡುಗೆ ಮಾಡಿಕೊಡ್ಲಿ? ಇಂದಾ
ಹಾ, ಏನೋ ಒಂದು ಮಾಡ್ಕೊಡು.
ಟಿವಿ ಸೌಂಡ್ ಕಡಿಮೆ ಇಕ್ಕು ಬೋನಾ. ಚಟ್ನಿ ಬೆಳಗ್ಗೆ ಮಾಡಿರೋದಲ್ಲ, ಬೆಳಗ್ಗೆ ಮಾಡಿರೋದು ಕೆಟ್ಟೋಗುತ್ತೆ ಅಂತ ನಾನು ಬಿಸಾಕಿದೆ. ಇವಾಗ ತಾನೇ ಜಸ್ಟು
ದೋಸೆ ಮಾತ್ರ ಬಿಸಾಕಲ್ವಾ?
ದೋಸೆ ಹಿಟ್ಟು ಏನಕ್ಕೆ ಬಿಸಾಕ್ತಾರೆ ಯಾರನ್ನ? ಎತ್ತು ಫ್ರಿಜ್ಜಲ್ಲಿ ಇಕ್ತೀನಿ. ಚಟ್ನಿ ಬೆಳಗ್ಗೆ ಮಾಡಿರೋದು ಫ್ರೆಂಡ್ಸ್, ಚೆನ್ನಾಗಿರುತ್ತಾ? ಏಳು ಗಂಟೆಗೆ ಮಾಡಿರೋದು, ಬೆಳಗ್ಗೆ ಏಳು ಗಂಟೆಗೆ ಮಾಡಿರೋ ಚಟ್ನಿ
ಐಡಿಯಾ ಚೆನ್ನಾಗಿರುತ್ತಾ ಮೆಜೆಸ್ಟಿಕ್?
ಇದುವರೆಗೂ. ಏನು
ಚೆನ್ನಾಗಿರುತ್ತಾ ಅದು?
ಯಾವುದು
ಆಯಿಲ್ ಹಾಕಿ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿಬಿಟ್ಟು ತಿಂದೆ ದೋಸೆ ಚೆನ್ನಾಗಿರ್ತಾ ಅದು.
ಬೇಡ, ಉಪ್ಪಿನಕಾಯಿ ಸಲ ಎತ್ಕೊಂತೀನಿ. ಸಾಂಬಾರು ಮಾಡೋಣ, ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡೋಣ ಅಂತ ಎತ್ಕೊಂಡೆ ಬೆಂಡೆಕಾಯಿ ಸಾಂಬಾರು. ಇವಳಿಗೆ ನಾನು ಹೊಟ್ಟೆ ಹಶು ಹೊಟ್ಟೆ ಹಶು ಹೊಟ್ಟೆ ಹಶು. ಇವಳು ಟಿ ವಿ ಹಾಕೊಳ್ಳೆ, ಸೌಂಡು ಒಂದೇ ಸೌಂಡು. ಇಕ್ಕು ಫ್ರೆಂಡ್ಸ್, ದೋಸೆ ಇವಾಗ ಮೂರು ಮೂರು ದೋಸೆ ತಿಂದವ್ರೆ, ಇನ್ನು ಊಟ ತಿಂತಾರೋ ಏನೋ ಗೊತ್ತಿಲ್ಲ. ಆದರೆ ಸಾಂಬಾರು ಮಾತ್ರ ಮಾಡ್ತೀನಿ, ಅನ್ನ ಕೇಳ್ಬಿಟ್ಟು ಮಾಡ್ತೀನಿ. ಮಧ್ಯಾಹ್ನ ಮಾತ್ರ ತಿನ್ನಲ್ಲ, ಸಾಯಂಕಾಲ ಕೇಳಿದ್ದೀನಿ ಮೂರು ಗಂಟೆಯಲ್ಲಿ ಯಾವಾಗ ದೋಸೆ ಹಾಕ್ಕೊಡ್ತೀನಿ ಅಂತ. ಬೇಡ ಅಂದರು. ಇವಾಗ ದೋಸೆ ಮಾಡಿಕೊಟ್ಟಿದ್ದೀನಿ, ಏಳು ಗಂಟೆ ಆಗೈತೆ. ಊಟ ತಿಂತಾರೋ ತಿನ್ನಲ್ಲ. ಊಟ ಬೇಕಾ ಅಡುಗೆ? ಓಕೆ ಫ್ರೆಂಡ್ಸ್, ಸಾಂಬಾರು ಮಾಡಬೇಕು. T V sound T V sound T V T V on ಮಾಡಿದ್ರೆ ಆಫ್ ಮಾಡಲ್ಲ ಬೆಳಗ್ಗೆ ರಜಾ ಇದ್ದರೆ. ಬೋನ ಒಂದೇಟ್ ತಿನ್ಬಿಡು ಬಾ ಬೋನ. ಕಿತ್ಲ ಆಡ್ತಾವ್ರೆ. ಒಂದೇ ಒಂದು ಏಟ್ ತಿನ್ಬಿಟ್ರೆ ಏನಾಗ್ಬಿಡ್ತೀಯ? ಬಾ
ಓ ನಾನು ವೇಸ್ಟ್.
ಬಾ ಬೋನ,
ಏನಾನ ಯಾಕಂದ್ರೆ ಅವಳೇ ಕಾರಣ.
ನೀನ್ ಯಾಕೆ ಹೋಗ್ತೀಯ ಮತ್ತೆ? ಬಾ ಬಾ, ಸಾಕು, ಇಲ್ಲಿ ಹೊಡೆದಿದ್ಯಲ್ಲ ಬಾ ಮಗನೇ.
ಬೈ ಬೈ ಕೃತಿಕಾ, ಕೃತಿಕಾ, ಈಗ ಒಂದು ಹೇಳ್ತೀನಿ ಬೈಲೆ, ಅವಳೇ ಬರ್ತಾಳೆ. ಲಾಕ್ ಹಾಕ್ಬಿಟ್ಟು ಬಂದ್ಬಿಡು.
ಫುಲ್ಲು ಜಗಳ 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 ಜಗಳ.
ಕೃತಿಕಾ, ಕೃತಿಕಾ, ಇಲ್ಲಿ ಲಾಕ್ ಹಾಕ್ಬಿಡು.
ಅಲ್ಲಿ ಹಾಕೋಕ್ಕಾಗಲ್ಲ, ಅಲ್ಲಿ ಹಾಕೊಂಡ್ರೆ ತೆಗಿಯಕ್ಕಾಗಲ್ಲ ಮತ್ತೆ.
ಅದಕ್ಕಿಂತ ಅದು ಮುಂಚೆ ತೀಶಕ ಎಲ್ದು ಅನ್ಕೊಂಡಿಸಿಂದಿ.
ಏ ತೆಗಿಯ ತೆಗಿಯಕ್ಕಾಗಲ್ಲ ನಂಗೆ ಬಂದೆ.
ತಂಗಿ.
ಎಷ್ಟು ಜಗಳ ಆಡ್ತಾರೆ ನೋಡಿ, ಫುಲ್ಲು ಜಗಳ ಆಡ್ತಾರೆ.
ಅಲ್ಲಿ ಬಿಚ್ಚಿದೆ. ಏ ತೆಗಿಯ ಹೊಡಿಯಲ್ಲ.
ಬರ್ಬೇಡ, ಅಲ್ಲೇ ಚಿಲ್ಕ ಹಾಕಿದ್ಲ ಅವಳು.
ಅಣ್ಣ ತೆಗಿಯಕ್ಕಾಗಲ್ಲ.
ಕಿತ್ಲಾಡ್ತಾವ್ರೆ, ಫುಲ್ಲು ಕಿತ್ಲಾಡ್ತಾವ್ರೆ ಅಕ್ಕ ತಂಗಿರು.
ಏ, ಏ, ಆ, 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 ಆ.
ಬೋನ ನೀನು ಅಲ್ಲೇ ಇರ್ಬೇಕು, ಅವಳು ಚಿಲ್ಕ ಹಾಕಿದ್ಲು.
ಮತ್ತೆ.